ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ ಫ್ರೆಂಡ್. ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ one B H K flat friend. ಏನು ರಾಜೀವ್ ಗಾಂಧಿ ವಸತಿ ನಿಗಮ ಸರ್ಕಾರದಿಂದ ಕಟ್ಟುತ್ತಿರುವಂಥ ಆ, ಬೆಂಗಳೂರು ನಿವಾಸಿಗಳಿಗೆ ಏನು ಫ್ಲ್ಯಾಟ್ಗಳಿದಾವೆ, ಇಲ್ಲಿ ಸಾಕಷ್ಟು ಜನ ಗೃಹ ಪ್ರವೇಶ ಮಾಡ್ಕೊತಾ ಇದ್ದಾರೆ ಫ್ರೆಂಡ್. ಎಲ್ಲ ಗೃಹ ಪ್ರವೇಶ ಮಾಡ್ಕೊಳ್ಳೋರಿಗೆ ಶುಭಾಶಯಗಳು ಅಂತ ಹೇಳ್ತೀನಿ. ಯಾಕೆಂದರೆ ಸತತವಾಗಿ ನಾಲ್ಕು ವರ್ಷದಿಂದನೂ ಸಹ ಆ, ನಾನು ವಿಡಿಯೋ ಇದ್ರ ಬಗ್ಗೆ ಮಾಡ್ಕೊಂಡು ಬರ್ತಾ ಇದ್ದೀನಿ, ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ ಫ್ರೆಂಡ್. ಈಗ ಏನು ಸುಮಾರು ಗೃಹ ಪ್ರವೇಶ ಮಾಡ್ತಾಯಿದ್ದಾರೆ, ಎಲ್ಲರಿಗೂ ಆ, ನಮ್ಮ ಶುಭಾಶಯಗಳು ಅಂತ ನಾನು ತಿಳಿಸ್ತೀನಿ ಫ್ರೆಂಡ್. ಈಗ ಗೃಹ ಪ್ರವೇಶ ಮಾಡುತ್ತಿರೋ ಸುಮಾರು ಆ, ಇದ್ದಾವೆ. ಚಿಕ್ಕಲ್ಲೂರು ರಾಂಪುರ ಆಗಿರ್ಬೋದು, ದೇವಗೆರೆ ಆಗಿರ್ಬೋದು, ದೊಡ್ಡನಾಗಮಂಗಲ ಆಗಿರ್ಬೋದು, ಅಗ್ರಹಾರಪಾಳ್ಯ, ಸಾದೇನಹಳ್ಳಿ, ಈ ಥರ ಇನ್ನೂ ಆ, ಸಾಕಷ್ಟು ರಿಜಿಸ್ಟ್ರೇಷನ್ ಲೋನ್ ಮಾಡಿಸ್ಕೊತಾ ಇದ್ದಾರೆ ಫ್ರೆಂಡ್. ಎಲ್ಲರಿಗೂ ಸಹ ಏನೇ ಯಾವುದೇ ಒಂದು ಕ್ಷೇತ್ರದಲ್ಲಿ ಇತ್ತೀಚೆಗೆ ಗೃಹ ಪ್ರವೇಶ ಮಾಡಿದಾಗೆಲ್ಲ ಆ, ನಮ್ಮ ಯೂಟ್ಯೂಬ್ ಚಾನಲ್ ಕಡೆ, MARUTHI YouTube channel ಕಡೆಯಿಂದ ಆ ಶುಭಾಶಯ ಕೊಡ್ತೀನಿ ಫ್ರೆಂಡ್. ನೀವು ನಮಗೆ ಈ ವಿಡಿಯೋ ತೋರಿಸಿ ಸರ್, ನಮಗೆ ಅಗ್ರಹಾರಪಾಳ್ಯದಾಗಲಿ, ಸಾದೇನಹಳ್ಳಿದಾಗಲಿ, ಚಿಕ್ಕಲ್ಲೂರು ರಾಂಪುರದಾಗಲಿ, ಯಾವುದೇ ಒಂದು ಕಮೆಂಟಲ್ಲಿ ಸಿಕ್ಕಾಪಟ್ಟೆ ಹಾಕ್ತಾ ಇರ್ತೀರ. ಸುಮಾರು ಒಂದು ಎರಡು ಮೂರು ವರ್ಷದಿಂದನೂ ಹಾಕ್ತಾ ಇರ್ತೀರ. ಬಟ್ ಗೃಹ ಪ್ರವೇಶ ನಮ್ಮನೆ ಓಪನ್ ಮಾಡ್ತಾ ಇದ್ದೀವಿ ಬನ್ನಿ ಸರ್ ಅಂತ ಒಂದು ಕಮೆಂಟಲ್ಲೂ ಸಹ ಕಳಿಸಿಲ್ಲ ಅಂತ ಹೇಳ್ತೀನಿ ಫ್ರೆಂಡ್. ಇಲ್ಲಿ ನಿಮ್ಮ ಯಾರಾರ ಗೃಹ ಪ್ರವೇಶ ಸಂಡೇ ಅಂದರೆ ನಾವು ಕೆಲಸ ವರ್ಕಲ್ಲಿ ಇರ್ತೀವಿ ಬೇರೆ ದಿನ, ಸಂಡೇ ಹೊತ್ತು ಏನಾರ ಗೃಹ ಪ್ರವೇಶ ಮಾಡೋಂಗಿದ್ರೆ ಕಮೆಂಟ್ ಹಾಕಿ, ಆದಷ್ಟು ನಿಮ್ಮ ಮನೆಗಳ ವೀಡಿಯೋ ನಾನು ಅಪ್ಲೋಡ್ ಮಾಡ್ತೀನಿ. ಆ, ನಮ್ಮ ಸ ಫ್ರೆಂಡ್ಸ್ ಸರ್ಕಲ್ಗಳು ಇರ್ತಾರೆ, ಅವ್ರು ಮಾಡ್ಯಾರಂತ ಒಂದು ಗೃಹ ಪ್ರವೇಶಗಳು ಒಂದು ಒಂದು ಎರಡು ವೀಡಿಯೋಗಳು ಕಳಿಸ್ತೀರ, ಅದನ್ನ ಸಹ ನಾನು ಒಮ್ಮೆ ಯೂಟ್ಯೂಬಲ್ಲಿ ಹಾಕ್ತಾ ಇರ್ತೀನಿ. ಯಾಕೆಂದರೆ ಜನ ನೋಡಿ ಖುಷಿ ಪಡಲಿ ಅಂತ. ಯಾಕೆಂದರೆ ಇತ್ತೀಚೆಗೆ ರಾಜೀವ್ ಗಾಂಧಿ ವಸತಿ ನಿಗಮದಲ್ಲಿ ಜನಗಳು ಬೇಜಾರಾಗಿರ್ತಾರೆ. ಯಾಕೆಂದರೆ ಸಾಕಷ್ಟು ಕೂಡ ಅದು ಅಡೆತಡೆಗಳು ಇದ್ದಾವೆ, ಲೇಟ್ಗಳಾಯಿತು. ಇಂಥ ಪೊಸಿಷನಲ್ಲಿ ನೋಡಿ ಒಂದು ಸ್ವಲ್ಪ ಖುಷಿ ಇರಲಿ ಅಂತ ವೀಡಿಯೋಗಳು ಒಂದೊಂದು ಫ್ರೆಂಡ್ಸ್ ಸರ್ಕಲಿಂದ ಒಂದೊಂದು ಶೇರ್ ಮಾಡ್ಕೊಂಡು ನಾನು ಹಾಕ್ತಾಯಿದ್ದೀನಿ. ಇಷ್ಟು ನೀನು ಏನೋ ನೇರವಾಗಿ ಆ ಸಂಡೇ ಯಾರಾದರೂ ಗೃಹ ಪ್ರವೇಶ ಮಾಡೋಂಗಿದ್ರೆ ಕಮೆಂಟಲ್ಲಿ ಹಾಕಿ. ಸದ್ಯಕ್ಕೆ ನಾನು ಟೈಮ್ ಸಿಕ್ಕಿದ್ರೆ ಗ್ಯಾರಂಟಿ ವಿಸಿಟ್ ಮಾಡಿ ನಿಮಗೆ ನಾನು ವಿಡಿಯೋ ಮಾಡ್ತೀನಿ ಫ್ರೆಂಡ್. ಇಷ್ಟು ನಾನು ತಿಳ್ಸೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್. ಏನು ಆ ಗೃಹ ಪ್ರವೇಶ ಮಾಡೋರು ಎಲ್ಲರಿಗೂ ಸಹ ಬ್ಯಾಂಕ್ ಲೋನ್ ಮಾಡಿಸ್ಕೊಂಡು ಪ್ರತಿಯೊಬ್ಬರು ಗೃಹ ಪ್ರವೇಶ ಮಾಡ್ತಾ ಇರೋರಿಗೆ ನನ್ನ ಆ, ಶುಭಾಶಯಗಳು ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ ಇಷ್ಟೇ. ಹೆಚ್ಚಿನ ಮಾಹಿತಿ ನಾನು ಆ, ಇನ್ನು ಮುಂದೆ ಕೊಡ್ತಾ ಇರ್ತೀನಿ ಅಂತ ಹೇಳ್ತಾ ಸದ್ಯಕ್ಕೆ ಆ, ಇಷ್ಟು ಮಾತ್ರ ನಿಮಗೆ ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ವಿಡಿಯೋ ಫಸ್ಟಿಂದ ಹಿಡಿದು ನಾನು ಆಲ್ಮೋಸ್ಟ್ ಒಂದು ಪಾಯದಿಂದ ಹಿಡಿದು ಕೊನೆ ಭಾಗವರೆಗೂ ನಾನು ತೋರಿಸಿರೋಂಥ ಒಂದು ವಿಡಿಯೋ ನಿಮ್ಮ ಯಾವುದೇ ಆಗಿರಲಿ. ಈ ಚಿಕ್ಕಲ್ಲೂರು ನಮ್ಮ ಫಸ್ಟ್ ವಿಸಿಟ್ ಮಾಡಿದಾಗ ಸಿಂಪಲ್ ಒಂದು ಮೂರು ಫ್ಲೋರ್ ನಾಲ್ಕು ಫ್ಲೋರ್ಗಳಿತ್ತು, ಈಗ ಫಿನಿಶಿಂಗ್ ಬಂದಿದೆ. ದೇವಗೆರೆನೂ ಅಷ್ಟೇ, ಜಿ ಪ್ಲಸ್ ತ್ರೀ ಅಂತ ಆಗಿರ್ಬೋದು, ಎಸ್ ಫೋರ್ಟಿ ಅವೆಲ್ಲ ನಾನು ಆಲ್ಮೋಸ್ಟು ಒಂದು ಫ್ಲೋರ್ ಎರಡು ಫ್ಲೋರ್ ಇರುವಾಗಲೇ ವಿಡಿಯೋ ಮಾಡಿ ಪ್ರತಿಯೊಂದು ಆ, ಕೊಡ್ತಾಯಿದ್ದೆ. ಗೃಹ ಪ್ರವೇಶದಲ್ಲಿ ಆ, ಇಷ್ಟೇ ಆ, ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಸಪೋರ್ಟಿಂಗ್. ನಮಸ್ಕಾರ.